ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇವತ್ತು ನಾವು ಕರ್ನಾಟಕದ ಒಬ್ಬ ಪ್ರಮುಖ ರಾಜಕಾರಣಿ, ರಾಜಕೀಯ ಮುತ್ಸದ್ದಿ, ಹಿರಿಯ ರಾಜಕಾರಣಿ, ರಾಜಕಾರಣದಲ್ಲಿ ಅಜಾತ ಶತ್ರು ಎಂಬ ಕೀರ್ತಿಯನ್ನು ಪಡೆದ, ಬೆಂಗಳೂರಿನ ಹೆಸರನ್ನು ಇಡೀ ವಿಶ್ವಕ್ಕೆ ಕಾಣುವ ಹಾಗೆ ಮಾಡಿದ ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಸರ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ಎಸ್ ಎಂ ಕೃಷ್ಣ ಸರ್ ಅವರು ಜನನವಾಗಿದ್ದು 1932 May 1 Maddur ಇನ Somanahalli ಯಲ್ಲಿ. ಅವರ ತಂದೆ ಮಲ್ಲಯ್ಯ ಮತ್ತು ತಾಯಿ ತಾಯಮ್ಮ. ಮಲ್ಲಯ್ಯ ಮತ್ತು ತಾಯಮ್ಮ ಅವರ 10 ಜನ ಮಕ್ಕಳಲ್ಲಿ 6ನೆಯ ಮಗನಾಗಿ ಜನ್ಮವನ್ನು ತಾಳ್ತಾರೆ. ಮತ್ತು ಅವರು BA ಮತ್ತು ಬ್ಯಾಚುಲರ್ ಆಫ್ ಲಾ ಡಿಗ್ರಿಯನ್ನು ಮುಗಿಸ್ತಾರೆ. ಮತ್ತು ಉನ್ನತ ಶಿಕ್ಷಣಕ್ಕಾಗಿ ಅವರು ಅಮೇರಿಕಕ್ಕೂ ಕೂಡ ಅವರು ಹೋಗಿ ಬರ್ತಾರೆ. ಉನ್ನತ ಶಿಕ್ಷಣ ಮುಗಿಸಿದ ನಂತರ ಅವರು ರಾಜಕೀಯ ಪ್ರವೇಶವನ್ನು ಮಾಡ್ತಾರೆ. ಅಂದರೆ 1962 ಅತಿ ಚಿಕ್ಕ ವಯಸ್ಸಿಗೆ ಕೇವಲ 30 ವರ್ಷಕ್ಕೆ ಅವರು Maddur ವಿಧಾನಸಭಾ ಕ್ಷೇತ್ರದ MLA ಆಗಿ ಗೆಲ್ತಾರೆ. ಅದು ಕೂಡ 1962ರಲ್ಲಿ. ಆನಂತರ ಅವರು ಮತ್ತೆ 1967 Maddur ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸೋಲನ್ನು ಕಾಣ್ತಾರೆ. ಆನಂತರ 1968ರಲ್ಲಿ Mandya ಲೋಕಸಭಾ ಉಪಚುನಾವಣೆಯಲ್ಲಿ ನಿಂತು ಗೆಲ್ತಾರೆ 1968ರಲ್ಲಿ. ಆನಂತರ ಅವರು ಇದುವರೆಗೂ ಅವರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಗೆಲ್ತಾ ಬಂದಿದ್ದರು. ಆನಂತರ ಅವರು 1971 ಮತ್ತು 1980 ಈ ಎರಡು ಲೋಕಸಭಾ ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ ಪಕ್ಷದಿಂದ MP ಆಗಿ ಗೆಲ್ತಾರೆ. ಮತ್ತು ಅವರು 1970 ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದ ಮೆಂಬರಾಗಿ ಸೇರ್ಪಡೆಯನ್ನು ಮಾಡ್ಕೊತಾರೆ. ಆನಂತರ ಅವರು 1972ರಿಂದ 1977ರ ತನಕ Devaraj urs ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅವರು ಕರ್ನಾಟಕ ರಾಜ್ಯದಲ್ಲಿ ಕೈಗಾರಿಕಾ ಮತ್ತು ವಾಣಿಜ್ಯ ಖಾತೆ ಸಚಿವರಾಗಿ ಸೇವೆಯನ್ನು ಮಾಡ್ತಾರೆ. ಮತ್ತೆ 1980ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ Mandya ಲೋಕಸಭಾ ಕ್ಷೇತ್ರದ MP ಆಗಿ ಗೆದ್ದಾಗ ಅವರು ಕೈಗಾರಿಕಾ ಖಾತೆ ರಾಜ್ಯ ಸಚಿವರಾಗಿ ಆಯ್ಕೆಯಾಗ್ತಾರೆ. ಅದು ಕೂಡ ಸನ್ಮಾನ್ಯ ಶ್ರೀ Rajiv gandhi ಅವರ ಒಂದು ಕ್ಯಾಬಿನೆಟ್ನಲ್ಲಿ. ಹೀಗೆ ಅವರು Mandya ಲೋಕಸಭಾ MP ಆಗಿ 3 ಬಾರಿ ಗೆಲ್ತಾರೆ ಮತ್ತು 1 ಬಾರಿ ಕೇಂದ್ರ ಸಚಿವರಾಗಿ ಕೂಡ ಅವರು ಸೇವೆಯನ್ನು ಮಾಡಿದ್ದಾರೆ. ಆನಂತರ 1985ರಲ್ಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿ ಸೋಲನ್ನು ಕಾಣ್ತಾರೆ. ಆನಂತರ ಮತ್ತೊಮ್ಮೆ 1989ರಲ್ಲಿ Maddur ವಿಧಾನಸಭಾ ಕ್ಷೇತ್ರದಿಂದ ಮತ್ತೊಮ್ಮೆ ಗೆದ್ದು ಕರ್ನಾಟಕ ರಾಜ್ಯದ Vidhanasabha speaker ಆಗಿ ಆಯ್ಕೆಯಾಗ್ತಾರೆ. ಅದು ಕೂಡ 1989ರಿಂದ 1993ರ ತನಕ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. 1993ರಿಂದ 1994ರವರೆಗೆ ಕರ್ನಾಟಕ ರಾಜ್ಯದ ಪ್ರಪ್ರಥಮ ಉಪಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅದು ಶ್ರೀ ವೀರೇಂದ್ರ ಹೆಗ್ಗಡೆಯವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ. ಆನಂತರ ಮತ್ತೊಮ್ಮೆ ಅವರು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪ್ರದೇಶ ಸಮಿತಿ KPCC ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ 1999ರಿಂದ 2000 ಗಂಟ. ಹಾಗೆಯೇ 1999ರಿಂದ 1999ರವರೆಗೆ ರಾಜ್ಯಸಭಾ ಸದಸ್ಯರಾಗಿ ಕೂಡ ಅವರು ತಮ್ಮ ಸೇವೆಯನ್ನು ನಿರ್ವಹಿಸ್ತಾರೆ. ಆನಂತರ 1999ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಟ್ಟಾರೆಯಾಗಿ 132 ಸೀಟ್ ಗೆದ್ದು ಅತಿ ದೊಡ್ಡ ಬಹುಮತ ಪಡೆದ ಪಕ್ಷವಾಗಿರುವಾಗ ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. 1999ರಿಂದ 2004ರವರೆಗೆ ಕರ್ನಾಟಕ ರಾಜ್ಯದ 10ನೇ ಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿ ತಮ್ಮ ಒಂದು ಅವಧಿಯನ್ನು ಮುಗಿಸ್ತಾರೆ. ಮತ್ತೊಮ್ಮೆ 2004ರಲ್ಲಿ ಅವರು ಚಾಮರಾಜಪೇಟೆ MLA ಆಗಿ ಗೆದ್ದು ವಿಧಾನಸಭೆಗೆ ಪ್ರವೇಶವನ್ನು ಮಾಡ್ತಾರೆ. ಅದೇ ವರ್ಷ ಮತ್ತೊಮ್ಮೆ ಅವರು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆಯನ್ನು ಕೊಟ್ಟು 2004ರಿಂದ 2008ರವರೆಗೆ ಮಹಾರಾಷ್ಟ್ರದ ಗವರ್ನರ್ ಆಗಿ ಸೇವೆಯನ್ನು ಮಾಡ್ತಾರೆ. ಆನಂತರ 2009ರಿಂದ 2014ರವರೆಗೆ Rajyasabha member ಕೂಡ ಆಗ್ತಾರೆ. ಅದೇ ಸಂದರ್ಭದಲ್ಲಿ 2009ರಿಂದ 2012ರವರೆಗೆ ವಿದೇಶಾಂಗ ಮಂತ್ರಿಯಾಗಿ Dr.Manmohan Singh ಅವರು ಪ್ರಧಾನಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ವಿದೇಶಾಂಗ ಮಂತ್ರಿಯಾಗಿ ಅತ್ಯುತ್ತಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಹೀಗೆ ಎಸ್ ಎಂ ಕೃಷ್ಣ ಸರ್ ಅವರು 1970ರಿಂದ 2017 ಅಂದರೆ ಸುಮಾರು 48 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ತಮ್ಮ ಸೇವೆಯನ್ನು ಮಾಡಿದ್ದಾರೆ. Doctor S M Krishna sir ಅವರು ಬದುಕಿದಷ್ಟು ದಿನ ಅವರು ದ್ವೇಷದ ರಾಜಕಾರಣವನ್ನು ಮಾಡಲಿಲ್ಲ ಮತ್ತು ಅಜಾತ ಶತ್ರು ಎಂಬ ಹೆಸರನ್ನು ಪಡೆದಿದ್ದರು. ಹೀಗೆ ಎಸ್ ಎಂ ಕೃಷ್ಣ ಸರ್ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಅನೇಕ ಹುದ್ದೆಗಳನ್ನು ಅಲಂಕರಿಸಿ ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಇಂಥ ಮಹಾಚೇತನವನ್ನು ನಾವ್ಯಾರೂ ಮರೆಯೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.